ತಂದೆಯಾಗಿರ್ತಕ್ಕಂಥ ದೇವರಿಂದಲೂ ಮಗನಾದ ಯೇಸು ಕ್ರಿಸ್ತನಿಂದಲೂ ಆತನ ಕೃಪೆಯು ಆತನ ಶಾಂತಿಯು ಇನ್ನೂ ಹೆಚ್ಚಾಗಿ ನಿಮ್ಮೆಲ್ಲರಿಗೂ ಹಿಂಬಾಲಿಸಿಕೊಂಡು ಬರಲಿ ಪ್ರಿಯರೇ. ದೇವರ ಒಂದು ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಈ ದಿನದ ಒಂದು ದೇವರ ವಾಕ್ಯ ದಿನಾಂಕ ಎಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನದಲ್ಲಿ ದೇವರ ವಾಕ್ಯ ಒಂದು ನಿಮ್ಮೊಂದಿಗೆ ನಾನು ಹೇಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಒಂದನೇ ಯೋಹಾನ ಒಂದನೇ ಅಧ್ಯಾಯ ಏಳನೇ ವಚನ. ಒಂದನೇ ಯೋಹಾನ ಒಂದನೇ ಅಧ್ಯಾಯ ಏಳನೇ ವಚನ. ಆದರೆ ನಾ ಆದರೆ ಆತನು ಬೆಳಕಿನಲ್ಲಿರುವಂತೆ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧ ಮಾಡುತ್ತದೆ. ದೇವರ ಒಂದು ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನಾವು ಬೆಳಕಿನಲ್ಲಿ ನಡೆದರೆ ಒಬ್ಬರ ಸಂಗಡಲೊಬ್ಬರು ನಾವು ಅನ್ಯೋನ್ಯತೆಯಲ್ಲಿ ಏನು ಮಾಡ್ತೇವೆ ಅಂದ್ರೆ ಇರ್ತಕ್ಕಂಥವರಾಗಿದ್ದೇವೆ. ಅಷ್ಟು ಮಾತ್ರವಲ್ಲದೆ ಆತನ ಮಗನಾಗಿರುವ ಯೇಸುವಿನ ಒಂದು ರಕ್ತವು ಸಕಲ ಪಾಪಗಳನ್ನು ತೊಳೆದು ನಮ್ಮನ್ನು ಏನು ಮಾಡ್ತಕ್ಕಂಥದ್ದಾಗಿದೆ ಅಂದ್ರೆ ಶುದ್ಧಿ ಮಾಡ್ತಕ್ಕಂಥದ್ದಾಗಿದೆ. ಪ್ರೀತಿಯ ದೇವರ ಮಕ್ಕಳ, ಈ ಲೋಕದಲ್ಲಿ ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ಎಲ್ಲ ಮನುಷ್ಯರ ಪಾಪಗಳನ್ನು ಏನು ಮಾಡ್ತಂದ್ರ ಪರಿಹಾರವಾಗ್ತಕ್ಕಂಥದ್ದಾಗಿದೆ. ಎಲ್ಲ ಪಾಪಗಳು ಪರಿಹಾರವಾಗಬೇಕಾಯ್ತು ಅಂದ್ರ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಆತನ ಮಗನಾಗಿರುವ ಯೇಸುವಿನ ರಕ್ತವು ಸಕಲ ಪಾಪಗಳನ್ನು ತೊಳೆದು ನಮಗೇನು ಮಾಡ್ತಂದ್ರ ಶುದ್ಧಿ ಮಾಡ್ತಕ್ಕಂಥದ್ದಾಗಿದೆ. ಹಲ್ಲೆಲೂಯ. ಹೊರತಾಗಿ ನಾವು ನೋಡ್ತೇವೆ ದೇವರೊಂದು ವಾಕ್ಯದಲ್ಲಿ, ಯೇಸು ಕ್ರಿಸ್ತನ ಹೊರತಾಗಿ ನಮಗೆ ಲೋಕದಲ್ಲಿ ಪಾಪಗಳಿಂದ ಬಿಡಿಸ್ತಕ್ಕಂಥವ್ರು ಯಾರಿಲ್ಲ, ಶಾಪಗಳಿಂದ ಬಿಡಿಸ್ತಕ್ಕಂಥವ್ರು ಯಾರೂ ಇಲ್ಲ. ಆ ಯೇಸು ಕ್ರಿಸ್ತನ ರಕ್ತವು ನಮ್ಮೆಲ್ಲ ಪಾಪಗಳನ್ನು ತೊಳೆದು ನಮಗೇನು ಮಾಡ್ತಕ್ಕಂಥದ್ದಾಗಿದೆ ಅಂದ್ರೆ ಶುದ್ಧೀಕರಿಸ್ತಕ್ಕಂಥದ್ದಾಗಿದೆ. ಯಾರು ಯೇಸುವನ್ನು ಸ್ವಂತ ರಕ್ಷಕನಾಗಿ, ಪ್ರಭುವನ್ನಾಗಿ, ದೇವರನ್ನಾಗಿ ಅಂಗೀಕಾರ ಮಾಡಿಕೊಂಡಿದ್ದಾರೋ, ಆತನೊಬ್ಬನೇ ದೇವರಂಥೇಳಿ ನಂಬಿಕೆ ಇಟ್ಟಿದ್ದಾರೋ, ವಿಶ್ವಾಸವಿಟ್ಟಿದ್ದಾರೋ, ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದಾರೋ, ಅವರ ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವೆ. ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದ್ದಾವ? ನೀವು ಯೇಸು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಿದ್ದೀರಾ? ಆಲೋಚನೆ ಮಾಡಿಕೊಳ್ಳಿ. ಒಂದು ವೇಳೆ ನೀವು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡದಿರುವುದಾದರೆ ಇವತ್ತಿನ ದಿನದಲ್ಲಿ ಆತನು ನಿಮ್ಮನ್ನು ಕರೀತಾ ಇದ್ದಾನೆ. ಎದಕ್ಕಾಗಿ ಎಂಬುದಾಗಿ ನೋಡುವಾಗ ನಿಮ್ಮ ಎಲ್ಲ ಪಾಪಗಳನ್ನು ತೊಳೆದು ನಿಮ್ಮನ್ನು ಆತನು ಮಕ್ಕಳನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ, ನಿಮ್ಮನ್ನು ಆತನು ಪ್ರಿಯರಾಗಿ ಮಾಡಿಕೊಳ್ಳುವುದಕ್ಕಾಗಿ. ಅದಕ್ಕೋಸ್ಕರ ಆತನ ಮಗನಾಗಿರುವ ಯೇಸುವಿನ ರಕ್ತವು ನಮ್ಮೆಲ್ಲ ಪಾಪಗಳನ್ನು ತೊಳೆದು ನಮಗೇನು ಮಾಡ್ತಕ್ಕಂಥದ್ದಾಗಿದೆ ಅಂದ್ರೆ ಶುದ್ಧ ಮಾಡ್ತಕ್ಕಂಥದ್ದಾಗಿದೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಲಿ. ಒಂದು ಪ್ರಾರ್ಥನೆ ನಾವೇನು ಮಾಡೋಣ ಅಂತಂದ್ರೆ ಮಾಡಿಕೊಳ್ಳೋಣ. ಸ್ತೋತ್ರಪ್ಪ ದೇವರೇ, ಯೇಸುವೆ, ನಾವು ನಿನ್ನ ವಾಕ್ಯದಲ್ಲಿ ನೋಡುತ್ತೇವೆ ಕರ್ತನೆ, ನಿನ್ನ ಮಗನಾಗಿರುವ ಯೇಸುವಿನ ಒಂದು ರಕ್ತ ಸಕಲ ಪಾಪಗಳನ್ನು ತೊಳೆದು, ಎಲ್ಲ ಪಾಪಗಳನ್ನು ತೊಳೆದು ನಮಗೆ ಶುದ್ಧ ಮಾಡ್ತಕ್ಕಂಥದ್ದಾಗಿದೆ ಅಂತ ನಿನ್ನ ವಾಕ್ಯದಲ್ಲಿ ನೋಡಿದ್ದೀವಿ ಸ್ವಾಮಿ. ಯಾರೆಲ್ಲ ಕರ್ತನೆ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೋ ಕರ್ತನೆ, ಅವರ ಪಾಪಗಳನ್ನೆಲ್ಲ ಕ್ಷಮಿಸಿ ಕರ್ತನೆ, ಅವರಿಗೆ ಆಶೀರ್ವಾದ ಆರೋಗ್ಯಗಳಿಂದ ತುಂಬಿಸು ಕರ್ತನೆ. ಅವರ ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಸಂರಕ್ಷಿಸು, ಕಾಪಾಡು, ನಡೆಸು ದೇವ್ರೆ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಏಸಪ್ಪ. ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀವಿ ನಮ್ಮ ತಂದೆ, ಆಮೇನ್.